ಎಲ್ಲರಿಗೂ ನಮಸ್ಕಾರ, ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಈಸಿಯಾಗಿ ಟೊಮೇಟೊ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಉದ್ದಿನ ಗುಂಡು, ಒಂದು ಎಂಟು ಒಣಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಎಣ್ಣೆ, ಒಂದು ದಪ್ಪ ಗಾತ್ರದ ಈರುಳ್ಳಿ, ಮೂರು ಟೊಮೆಟೊ. ಒಂದು ಬಾಣಲಿ ಕಾಯ್ಸಕ್ಕಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಇವಾಗ ಈರುಳ್ಳಿ ಹಾಕೊಳ್ತಾ ಇದ್ದೀನಿ ನಾನು. ಈರುಳ್ಳಿ ಹಾಕೊಂಡು ಸ್ವಲ್ಪ ಕೈಯಾಡಬೇಕು ಈ ಥರ. ಇದ್ರ ಜೊತೆಗೆ ನಾನು ಒಣಮೆಣಸಿನ್ಕಾಯಿ ಹಾಕೊಳ್ತಿದ್ದೀನಿ. ನಾನೊಂದು ಎಂಟರಿಂದ ಒಂಬತ್ತು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೀವು ಖಾರ ಕಡಿಮೆ ತಿನ್ನೋರಿದ್ರೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಜಾಸ್ತಿ ತಿನ್ನೋರಿದ್ರೆ ಇನ್ನೊಂದೆರಡು ಜಾಸ್ತಿ ಹಾಕೋಬೋದು. ಈರುಳ್ಳಿ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಇದು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಇದನ್ನ ಈ ತರ ಕೈ ಆಡಿಸ್ಕೊಂಡು ಫ್ರೈ ಮಾಡಬೇಕು. ಇದು ಎರಡು ನಿಮಿಷ ಫ್ರೈ ಆದ್ಮೇಲೆ ತೋರಿಸ್ತೀನಿ ನಾನು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಅಲ್ಲಿ ಬಂದಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಟೊಮ್ಯಾಟೊ ಹಾಕೊಳ್ತಾ ಇದ್ದೀನಿ, ಹಾಗೆ ಉಪ್ಪುನು ಹಾಕೊಳ್ತಾ ಇದ್ದೀನಿ. ಉಪ್ಪು ಟೊಮೆಟೊ ಹಾಕೊಂಡು ಚೆನ್ನಾಗಿ ಕಲಿಸ್ಬೇಕು ಇದನ್ನ. ನೀರೇನು ಹಾಕೊಳ್ಳೋದು ಬೇಡ, ಟೊಮೆಟೊ ಹಾಕಿರೋದ್ರಿಂದ ಉಪ್ಪು ಹಾಕಿರೋದ್ರಿಂದ ಅದು ನೀರು ಬಿಡುತ್ತೆ. ಈ ತರ ಚೆನ್ನಾಗಿ ಕಲ್ಸ್ಕೋಬೇಕು ಇದನ್ನ. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ಈ ತರ ಚೆನ್ನಾಗಿ ಕಲ್ಸ್ಕೊಂಡು ಇದನ್ನ ಒಂದು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ನಿಮಿಷ ಈ ಥರ ಮುಚ್ಚಿಟ್ಬಿಡ್ಬೇಕು. ಅದು ಚೆನ್ನಾಗಿ ಕುದಿಯುತ್ತೆ, ಒಳಗಡೆ ಟೊಮೆಟೊ ಮೆತ್ತಗಾಗುತ್ತೆ, ಅಲ್ಲಿವರೆಗೂ ಅದನ್ನ ಕುದಿಸ್ಬೇಕು. ಐದು ನಿಮಿಷ ಆಗಿದೆ. ಇವಾಗ ಹೇಗಾಗಿದೆ ಅಂತ ನೋಡೋಣ. ಓಪನ್ ಮಾಡಿ. ಚೆನ್ನಾಗಿ ಬೇಯ್ದಿದೆ ಎಲ್ಲ, ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ದಿದೆ. ಈ ಥರ ಆಗಬೇಕು. ಈ ಥರ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾಗೋವರೆಗೂ ಬಿಡಬೇಕು. ತಣ್ಣಗ ಇದು ತಣ್ಣಗಾಗಿದೆ. ಇವಾಗ ಇದನ್ನ ಒಂದು ಜಾರಿಗೆ ಹಾಕೊಂಡು ರುಬ್ಕೊಂಡು ಬರ್ತೀನಿ. ಒಂದು ಸಣ್ಣ ಜಾರ್ ತಗೊಂಡು ಅದಕ್ಕೆ ಹಾಕೊಳ್ತಾ ಇದ್ದೀನಿ ನಾನು.
ಇದನ್ನ ಜಾರಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ನೀರು ಏನು ಹಾಕೊಳ್ದೇ ಇರೋ ಹಾಗೆ ಪೇಸ್ಟ್ ತರ ರುಬ್ಕೊಂಡು ಬರಬೇಕು. ನಾನು ರುಬ್ಕೊಂಬಂದು ತೋರಿಸ್ತೀನಿ.
A few moments later.
ಇವಾಗ ರುಬ್ಕೊಂಡು ಬಂದಿದ್ದೀನಿ, ಹೇಗಾಗಿದೆ ಅಂತ ನೋಡೋಣ. ಈ ಥರ ಆದರೆ ಸಾಕು, ಇಷ್ಟು ಪೇಸ್ಟ್ ಥರ ಆದರೆ ಸಾಕು. ರುಬ್ಕೊಂಡು ಬಂದಿರೋದನ್ನ ಈ ಬಾಣಲಿಗೆ ಎಲ್ಲ ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕೊಂಡು ಇದಕ್ಕೆ ಒಗ್ಗರಣೆ ಹಾಕೋಬೇಕು. ಒಗ್ಗರಣೆ ಹಾಕೋದನ್ನ ನಾನು ನಿಮಗೆ ತೋರಿಸ್ತೀನಿ. ಚಿಕ್ಕದೊಂದು ಒಗ್ಗರಣೆ ಕಡಾಯ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ಇವಾಗ ನಾನು ಇದಕ್ಕೆ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಮಾತ್ರ ಹಾಕೊಳ್ತೀನಿ, ಜೀರಿಗೆ ಹಾಕೊಳ್ಳಲ್ಲ. ಬೇಕಿರೋರು ಹಾಕೋಬಹುದು. ಉದ್ದಿನ ಗುಂಡು ಹಾಕೊಳ್ತಾ ಇದ್ದೀನಿ ನೆಕ್ಸ್ಟು. ಈ ತರ ಸ್ವಲ್ಪ ಕೈ ಆಡಬೇಕು ಉದ್ದಿನ ಗುಂಡು ಹಾಕೊಂಡು. ಒಗ್ಗರಣೆಯಲ್ಲಿ ಇದನ್ನ ಉದ್ದಿನ ಗುಂಡನ್ನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಉದ್ದಿನ ಗುಂಡು ಇಲ್ಲಾಂದ್ರೆ ಉದ್ದಿನ ಬೇಳೆನೂ ಹಾಕೋಬಹುದು. ನಾನು ಉದ್ದಿನ ಗುಂಡು ಹಾಕೊಂಡಿದ್ದೀನಿ. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೊಳ್ತಾ ಇದ್ದೀನಿ. ಕರಿಬೇವು ಹಾಕಿದ್ಮೇಲೆ ಈ ತರ ಚೆನ್ನಾಗಿ ಕಲ್ಸ್ಕೊಂಬಿಡಿ. ಇಷ್ಟಾದ್ರೆ ಸಾಕು. ಇದನ್ನ ನಾನು ಚಟ್ನಿಗೆ ಹಾಕ್ತಾ ಇದ್ದೀನಿ. ಇವಾಗ ಒಗ್ಗರಣೆನ ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ ನಾನು. ಇದಕ್ಕೆ ಹಾಕೊಂಡು ಇದನ್ನ ಚೆನ್ನಾಗಿ ಕಲ್ಸ್ಕೋಬೇಕು. ಎಲ್ಲ ಮಿಕ್ಸ್ ಆಗೋ ತರ ಚೆನ್ನಾಗಿ ಕಲ್ಸ್ಕೋಬೇಕು. ಬೇಕಂದ್ರೆ ಸ್ವಲ್ಪ ನೀರ್ ಬೇಕಂದ್ರೆ ಹಾಕೋಬಹುದು. ಇದಕ್ಕೆ ನೀರಾಗಿ ಚಟ್ನಿ ಬೇಕನ್ನೋರು ನೀರು ಹಾಕೋಬಹುದು. ನನಗೆ ಸ್ವಲ್ಪ ಗಟ್ಟಿ ಇರ್ಲಿ ಅಂತ ನಾನು ಗಟ್ಟಿ ಮಾಡ್ತಾ ಇದ್ದೀನಿ. ಇಷ್ಟಾದ್ರೆ ಆಯ್ತು. ಇದು ಇವಾಗ ಈಸಿಯಾಗಿರೋ ಟೊಮೆಟೊ ಚಟ್ನಿ ರೆಡಿ ಆಗಿದೆ. ಇದನ್ನ ಇಡ್ಲಿ ಜೊತೆ, ದೋಸೆ ಜೊತೆ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.